ನಮಸ್ತೆ friends, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ಸಾಕಷ್ಟು ಉಪಯುಕ್ತ ಮಾಹಿತಿಗಳು ನಿಮಗೋಸ್ಕರ ಅಂಥೇಳಿ ಕಲೆಕ್ಟ್ ಮಾಡಿಕೊಂಡು ಬಂದಿದ್ದೇನೆ. ವಿಡಿಯೋ ಪೂರ್ತಿಯಾಗಿ ನೋಡಿ. ಹೊಸದಾಗಿ ಚಾನಲ್ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡೋ ಮಾಡೋದು ಮರಿಬೇಡಿ. ಹಾಗೆ ಪ್ರತಿಯೊಬ್ಬರು ವಿಡಿಯೋಕ್ಕೊಂದು ಲೈಕ್ ಕೊಡುವ ಮೂಲಕ ಸಪೋರ್ಟ್ ಮಾಡಿ, ಓಕೆನಾ? ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಾಗೆ ಈಗ ನಿಮಗೆ ಬಾಕಿ ಕಂತುಗಳ ಬಗ್ಗೆ ಹೇಳಿ ಸರ್, ನೀವು ಹನ್ನೊಂದನೇ ಕಂತು ಬಗ್ಗೆ ಹೇಳ್ತೀರಾ, ಅನ್ನಭಾಗ್ಯ ಯೋಜನೆ ಬಗ್ಗೆ ಹೇಳ್ತೀರಾ, ಬಟ್ ಬಾಕಿ ಕಂತುಗಳು ನಮ್ಗೆ ಇನ್ನೂ ಕೂಡ ಬಂದಿಲ್ಲ. ಐದು ಕಂತು ಬಂದಿದೆ, ಆಮೇಲೆ ಒಂದು ಕಂತು ಬಂದಿಲ್ಲ, ಎರಡು ಕಂತು ಬಂದಿದೆ, ಆಮೇಲೆ ಒಂದು ಕಂತು ಬಂದಿಲ್ಲ ಅಂತ ಸಾಕಷ್ಟು ಜನ ಕಮೆಂಟ್ ಮಾಡಿ ತಿಳಿಸ್ತಾ ಇದ್ದೀರಾ. ನಿಮಗೆ ಜುಲೈ ನೀವು ಆಗಸ್ಟ್ ಹದಿನೈದಕ್ಕಿಂತ ಮುಂಚಿತವಾಗಿ ಅರ್ಜಿ ಹಾಕಿದ್ದೀರಾ. ಇವಾಗ ನಿಮಗೆ ನಾಲ್ಕು ಕಂತು ಬಂದಿದೆ ಅಥವಾ ಎಂಟು ಸಾವಿರ ಜಮಾ ಆಗಿದೆ ಅಂದರೆ ನಿಮಗೆ ಈಗ ಏಳು ಎಂಟು ಒಂಬತ್ತು ಹತ್ತನೇ ಕಂತಲ್ಲ ಅದು, ಓಕೆನಾ? ಅಥವಾ ಆರು ಏಳು ಎಂಟು ಒಂಬತ್ತನೇ ಹತ್ತನೇ ಕಂತಲ್ಲ, ಫಸ್ಟ್ ಏನು ಬರಬೇಕಾಗಿತ್ತು ಆ ಹಣ ಬಿಡುಗಡೆ ಆಗಿದೆ ಅಂತ ಅರ್ಥ, ಓಕೆನಾ? ಇವಾಗ ನಿಮಗೆ ಉಳಿದ ಕಂತುಗಳು ಕೂಡ ನಿಮಗೆ ಮುಂದಿನ ದಿನಗಳಲ್ಲಿ ಬಂದೇ ಬರ್ತವೆ, ವೆಯ್ಟ್ ಮಾಡಿ. ಏನಪ್ಪ ಅಂದರೆ ಎಲೆಕ್ಷನ್ ನಂತರವೂ ಕೂಡ ಬಾಕಿ ಕಂತುಗಳು ಜನರಿಗೆ ಬಿಡುಗಡೆ ಆಗ್ತಾ ಇದೆ, ಅದೊಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಇದು ಪಾಯಿಂಟ್ ನಂಬರ್ ಒನ್. ಇವತ್ತಿನ ಪ್ರಮುಖ ವಿಷಯದಲ್ಲಿ ಇದೊಂದು ಮುಖ್ಯವಾದ ವಿಷಯ. ಎರಡನೇದೇನಪ್ಪ ಅಂದರೆ ಇವತ್ತಿನ ಒಂದು ಪ್ರಮುಖ ವಿಷಯದಲ್ಲಿ ಕಟ್ಟಡ ಕಾರ್ಮಿಕರ ಮಕ್ಕಳಿಗೆ ವಿದ್ಯಾರ್ಥಿ ವೇತನವನ್ನು, ಎರಡು ಮಕ್ಕಳಿಗೆ ಅರ್ಜಿ ವಿದ್ಯಾರ್ಥಿ ವೇತನವನ್ನು ಕೊಡಲಿಕ್ಕೆ ಅರ್ಜಿ ಆಹ್ವಾನ ಮಾಡಿದ್ದಾರೆ. ನಿಮಗೆ ಸ್ಕ್ರೀನಲ್ಲಿ ನೋಡ್ತಾ ಇರ್ಬೋದು, ನಿಮಗೆ ನೋಟಿಫಿಕೇಷನ್ ಬಂದಿದೆ. ನೀವೇನಾದರೂ ಇದ್ರ ಬಗ್ಗೆ ಮಾಹಿತಿ ಬೇಕು, ನಿಮ್ಮ ಮಾ ನಿಮ್ಮ ಹತ್ರ ಲೇಬರ್ ಕಾರ್ಡ್ ಇದೆ, ನಿಮ್ಮ ಮಕ್ಕಳಿಗೂ ಕೂಡ ಸ್ಕಾಲರ್ಶಿಪ್ಪಿಗೆ ಅರ್ಜಿ ಹಾಕಬೇಕು ಅಂದರೆ ನೀವು ಗೂಗಲ್ಗೆ ಹೋಗಿ ಕಟ್ಟಡ ಕಾರ್ಮಿಕರು ಅಂತ ಸರ್ಚ್ ಮಾಡಿದ್ರೆ ಈ ಒಂದು ಮಾಹಿತಿ ಸಿಗುತ್ತೆ. ಈ ವೆಬ್ಸೈಟಲ್ಲಿ ಹೋಗಿ ನೀವು ಆನ್ಲೈನ್ ಎಸ್ ಎಸ್ ಪಿ ಪೋರ್ಟಲ್ನಲ್ಲಿ ಹೋಗಿ ಅರ್ಜಿಯನ್ನು ಸಲ್ಲಿಸ್ಬೋದು, ಓಕೆನಾ? ಯಾರ್ಯಾರು ವಿದ್ಯಾರ್ಥಿಗಳಿದ್ದೀರಾ, ಕ ಲೇಬರ್ ಕಾರ್ಡ್ ಇರೋರು, ಅವ್ರ ಮಕ್ಕಳು, ಎರಡು ಮಕ್ಕಳಿಗೆ ನೀವು ಆರ್ಥಿಕ ಧನ ಸಹಾಯವನ್ನು ಪಡ್ಕೋಬೋದು. ಆದಷ್ಟು ಬೇಗ ವಿದ್ಯಾರ್ಥಿಗಳು ಈ ಒಂದು ವೆಬ್ಸೈಟ್ಗೆ ಹೋಗಿ ಅರ್ಜಿಯನ್ನು ಸಲ್ಲಿಸಿ. ಲಾಸ್ಟ್ ಡೇಟ್ ಬಂದ್ಬಿಟ್ಟು ಮೂವತ್ತೊಂದು ಐದು ಎರಡು ಸಾವಿರದ ಇಪ್ಪತ್ತ ನಾಲ್ಕು, ಓಕೆನಾ? ಆಮೇಲೆ ಎರಡು ಪಾಯಿಂಟ್ ಆಯಿತು. ಮೂರನೇ ಪಾಯಿಂಟ್ ಏನಪ್ಪ ಅಂದರೆ ಈ ಎನ್ ಪಿ ಸಿ ಐ ಅಥವಾ ಆಧಾರ್ ಸೀಡಿಂಗ್ ಮೂಲಕ ಪೇಮೆಂಟ್ ಆಗುವಂತಹ ಯೋಜನೆಗಳು ಯಾವ್ಯಾವ ಇದ್ದಾವೆ ಅಂತ ನೀವು ಕೇಳ್ಬೋದು, ಓಕೆನಾ? ಹಾಗಾಗಿ ನಿಮಗೆ ಸಾಕಷ್ಟು ಪೇಮೆಂಟ್ಗಳು ನಿಮಗೆ ಆಧಾರ್ ಸೀಡಿಂಗ್ ಕಡ್ಡಾಯವಾಗಿ ಮಾಡಿಸ್ಲೇಬೇಕು. ಇದ್ರ ಬಗ್ಗೆ ಮಾಹಿತಿ ಗೊತ್ತಿಲ್ಲ ಅಂದರೆ ತಿಳ್ಕೊಳ್ಳಿ, ಹಾಗಾಗಿ ತಿಳಿಸ್ಕೊಡೋವಂಥ ಕೆಲಸ ಮಾಡ್ತಾಯಿದ್ದೀನಿ. ನಿಮಗೇನಾದರೂ ಬರಪರಿಹಾರದ ಹಣ ಬರಬೇಕು ಅಂದರೆ ಆಧಾರ್ ಸೀಡಿಂಗ್ ಕಡ್ಡಾಯವಾಗಿ ಆಗಿರಬೇಕು. ಆಧಾರ್ ಸೀಡಿಂಗ್ ಅಥವಾ ಆಧಾರ್ ಲಿಂಕ್ ಅಂತ ನೀವು ನಾವೇನು ಕರಿತೀವಿ ಅದು. ವಿದ್ಯಾರ್ಥಿಗಳ ಸ್ಕಾಲರ್ಶಿಪ್ ಬರಬೇಕು ಅಂದರೆ ಆಧಾರ್ ಸೀಡಿಂಗ್ ಆಗಿರಬೇಕು. ಇನ್ನು ಅನ್ನಭಾಗ್ಯ ಗೃಹಲಕ್ಷ್ಮಿ ಹಣ ನಿಮ್ಗೆ ಗೊತ್ತೇ ಇರುತ್ತೆ, ಅನ್ನಭಾಗ್ಯ ಗೃಹಲಕ್ಷ್ಮಿ ಹಣ ಬರಬೇಕು ಅಂದರೆ ಆಧಾರ್ ಸೀಡಿಂಗ್ ಆಗಿರಬೇಕು. ಯಾವುದೇ ಪೆನ್ಷನ್ ಹಣ ಬರಬೇಕು ಅಂದರೂ ಕೂಡ ಕಡ್ಡಾಯವಾಗಿ ಆಧಾರ್ ಸೀಡಿಂಗ್ ಆಗಿರಬೇಕು. ವಿಧವಾ ವೇತನ ಇರ್ಬೋದು, ಅಂಗವಿಕಲರ ವೇತನ ಆಗಿರ್ಬೋದು, ಸಂಧ್ಯಾ ಸುರಕ್ಷೆ ಯೋಜ ಯೋಜನೆಯ ಹಣ ಆಗಿರ್ಬೋದು, ಯಾವುದೇ ಪೆನ್ಷನ್ ಹಣ ಬರಬೇಕು ಅಂದರೂ ಕೂಡ ನಿಮಗೆ ಕಂಪಲ್ಸರಿಯಾಗಿ N P C I mapping ಅಥವಾ ಆಧಾರ್ ಸೀಡಿಂಗ್ ಕಂಪಲ್ಸರಿಯಾಗಿ ಆಗಿರಲೇಬೇಕಾಗುತ್ತೆ, ಓಕೆನಾ? ಅದರ ಜೊತೆಯಲ್ಲಿ ಇನ್ನು ಮತ್ತೆ ನಿಮಗೆ ಒಂದು ಪೋಸ್ಟ್ ಆಫೀಸ್ ಸ್ಕೀಮ್ ಬಗ್ಗೆ ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡುವಂಥ ಕೆಲಸ ಮಾಡ್ತೀನಿ. ಈಗ ನಾನು ಈಗ ಆಲ್ರೆಡಿ ಸಾಕಷ್ಟು ನಿಮಗೆ ದೊಡ್ಡ ದೊಡ್ಡ ಅಮೌಂಟನ್ನು ನೀವು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನಿಮಗೆ ಲಾರ್ಜ್ ಅಮೌಂಟ್ ಸಿಗುತ್ತೆ. ಸಾಕಷ್ಟು ಅಮೌಂಟ್ಗಳನ್ನು ನೀವು ಒಂದೇ ಸರಿ ಕೂಡಿ ಹಾಕಿದರೆ ನಿಮ್ಗೆ ಇಷ್ಟು ಸಿಗುತ್ತೆ, ಅಷ್ಟು ಸಿಗುತ್ತೆ ಅಂತ ನಿಮಗೆ ಆಲ್ರೆಡಿ ತಿಳಿಸ್ಕೊಟ್ಟಿದ್ದೆ. ಬಟ್ ಆದರೆ ಇದರಲ್ಲಿ ಸರ್ ನಮಗೆ ಒಂದೇ ಸರಿ ಅಷ್ಟು ಅಮೌಂಟ್ ಹಾಕೋಕ್ಕೆ ದುಡ್ಡು ಬೇಕಲ್ಲ ಸರ್ ನಮ್ಮ ಹತ್ರ, ನಾವೇನಾದರೂ ಸಣ್ಣದಾಗಿ ಹೂಡಿಕೆ ಮಾಡ್ಕೊಂಡು ಹೋದರೆ ಒಂದು ಒಂದು ಸಾವಿರ ಎರಡು ಸಾವಿರ ಈ ರೀತಿಯಾಗಿ ಹೂಡಿಕೆ ಮಾಡ್ಕೊಂಡು ಹೋದರೆ ನಮಗೆ ಒಂದು ದೊಡ್ಡ ಅಮೌಂಟು ಬರೋ ಅಂಥದ್ದು, ಅಥವಾ ಅದನ್ನು ನಾವು ಸೇವಿಂಗ್ಸ್ ಥರ ಮಾಡ್ಕೊಂಡು ಹೋದರೆ ಎಷ್ಟು ಅಮೌಂಟ್ ಸಿಗುತ್ತೆ ಅಂತ ಸಾಕಷ್ಟು ಜನ ಕೇಳ್ಪಟ್ಟಿದ್ರಿ, ಓಕೆನಾ? ಅವರಿಗೋಸ್ಕರ ಅಂತಲೇ ನಿಮಗೆ ಪ್ರತಿ ತಿಂಗಳು ನೀವು ಒಂದು ಸಾವಿರ, ಎರಡು ಸಾವಿರ ಅಥವಾ ಐದು ಸಾವಿರವನ್ನು ನೀವು ಹೂಡಿಕೆ ಮಾಡ್ತಾ ಹೋದರೆ ನಿಮಗೆ ಒಂದೇ ಸರಿ ಲಮ್ಸಮ್ ಅಮೌಂಟ್ ಎಷ್ಟು ಸಿಗುತ್ತೆ ಅದ್ರ ಬಗ್ಗೆ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಓಕೆನಾ? ನೀವೇನಾದರೂ ಪೋಸ್ಟ್ ಆಫೀಸ್ನಲ್ಲಿ ಆರ್ ಡಿ ಸ್ಕೀಮನ್ನು ಮಾಡಿದಿರಾ ಅಂದರೆ ಆರ್ ಡಿ ಸ್ಕೀಮ್ನಲ್ಲಿ ರಿಕರಿಂಗ್ ಡೆಪಾಸಿಟ್ಸ್ ಅಂತ ನಾವೇನು ಕರಿತೀವಿ, ನೀವು ಯಾವುದೇ ಬ್ಯಾಂಕ್ನಲ್ಲೂ ಕೂಡ ಮಾಡ್ಬೋದು, ಪೋಸ್ಟ್ ಆಫೀಸ್ನಲ್ಲೂ ಕೂಡ ಮಾಡ್ಬೋದು. ಇವೆಲ್ಲವೂ ಕೂಡ ನಿಮಗೆ ರಿಸ್ಕ್ಲೆಸ್ ಇನ್ವೆಸ್ಟ್ಮೆಂಟ್ ಅಂತ ನಾವು ಕರಿತೀವಿ, ಓಕೆನಾ? ರಿಸ್ಕ್ಲೆಸ್ ಅಂದರೆ ನಿಮಗೆ ನಿಮಗೆ ನೀವೇನಾದರೂ ಮ್ಯೂಚುವಲ್ ಫಂಡಲ್ಲಿ ಎಸ್ ಐ ಪಿ ಅಂತ ನಾವೇನು ಹೇಳ್ತೀವಿ, ಸಿಸ್ಟಮ್ಯಾಟಿಕ್ ಇನ್ವೆಸ್ಟ್ಮೆಂಟ್ ಪ್ಲ್ಯಾನ್ ಅಂತ, ಪ್ರತಿ ತಿಂಗಳು ನೀವು ಈ ಮ್ಯೂಚುವಲ್ ಫಂಡಲ್ಲಿ ಎರಡೆರಡು ಸಾವಿರ ಅಥವಾ ಒಂದೊಂದು ಸಾವಿರ ಇನ್ವೆಸ್ಟ್ಮೆಂಟ್ ಮಾಡ್ತಾ ಹೋದರೆ ನಿಮಗೆ ಐದು ವರ್ಷ ಅಥವಾ ಹತ್ತು ವರ್ಷಕ್ಕೆ ನೀವು ಕಾಯ್ತೀರಾ ಅಂತಂದರೆ ನಿಮಗೆ ಈ ಒಂದು ಆರ್ ಡಿ ಅಥವಾ ಬೇರೆ ಬೇರೆ ಸ್ಕೀಮ್ಗಳಿಗಿಂತನೂ ಸಾಕಷ್ಟು ಇನ್ಕಮ್ ಅದರಲ್ಲಿ ಸಿಗುತ್ತೆ. ಬಟ್ ಏನಪ್ಪ ಅಂದರೆ ಅದರಲ್ಲಿ ರಿಸ್ಕ್ ಏನಪ್ಪ ಅಂದರೆ ನೀವೊಂದು ಐದು ವರ್ಷ ಇನ್ವೆಸ್ಟ್ಮೆಂಟ್ ಮಾಡಿರ್ತೀರ, ನಿಮ್ಮ ಅಮೌಂಟು ಹೆಚ್ಚು ಕಡಿಮೆ ಫಿಫ್ಟೀನ್ ಪರ್ಸೆಂಟ್, ಫೋರ್ಟೀನ್ ಪರ್ಸೆಂಟ್, ಹತ್ತು ಪರ್ಸೆಂಟ್ ಮೇಲ್ಗಡೆನೇ ಇನ್ ರಿಟರ್ನ್ಸ್ ಬ ಬರುತ್ತೆ ನಿಮಗೆ ಮ್ಯೂಚುವಲ್ ಫಂಡಲ್ಲಿ. ಬಟ್ ರಿಸ್ಕ್ ಏನಪ್ಪ ಅಂದರೆ ಏನಾದರೂ ಸಡನ್ನಾಗಿ ಮಾರ್ಕೆಟ್ ಕ್ರ್ಯಾಶ್ ಆಯಿತು ಅಂದರೆ, ಫಾರ್ ಎಕ್ಸಾಂಪಲ್ ನಿಮಗೆ ಐದು ವರ್ಷ ಇನ್ವೆಸ್ಟ್ಮೆಂಟ್ ಮಾಡಿರ್ತೀರ, ಏನಾದರೂ ಈಗ ಲಾಸ್ಟ್ ಕೊರೋನಾ ಬಂದಾಗ ಮಾರ್ಕೆಟ್ ಸ್ಟಾಕ್ ಮಾರ್ಕೆಟ್ ಕ್ರ್ಯಾಶ್ ಆಯಿತು, ಆವಾಗ ನಿಮಗೆ ಸ್ಟಾಕ್ ಮಾರ್ಕೆಟ್ ಫಿಫ್ಟಿ ಪರ್ಸೆಂಟ್ಗಿಂತ ಕಡಿಮೆ ಬಂದ್ಬಿಡ್ತು, ಓಕೆನಾ? ಅವಾಗ ಏನಾಯಿತು, ಮಾರ್ಕೆಟ್ ಸ್ಟಾಕ್ ಮಾರ್ಕೆಟ್ ಕರೆಕ್ಷನ್ ಆದ ತಕ್ಷಣ ಮ ಎಲ್ಲ ಮ್ಯೂಚುವಲ್ ಫಂಡ್ಗಳು ಕಡಿಮೆ ಆಗ್ತಾ ಹೋದವು. ಈ ರೀತಿಯಾಗಿ ರಿಸ್ಕ್ ಕೂಡ ನಿಮಗೆ ಸೇಫ್ಟಿ ಇರೋದಿಲ್ಲ, ಇನ್ವೆಸ್ಟ್ಮೆಂಟಿಗೆ ಸೇಫ್ಟಿ ಇರೋದಿಲ್ಲ ಮ್ಯೂಚುವಲ್ ಫಂಡ್ನಲ್ಲಿ, ಬಟ್ ರಿಸ್ಕ್ ಇರುತ್ತೆ, ಮಾರ್ಕೆಟಿನ ಅಪಾಯಗಳಿಗೆ ಬದ್ಧ ಆಗಿರುತ್ತೆ. ಹಾಗಾಗಿ ನಾನು ನಿಮಗೆ ಇದೆಲ್ಲ ರಿಸ್ಕ್ ಬೇಡಪ್ಪ, ಎಷ್ಟಾದರೂ ಬರಲಿ ನಮಗೆ ಈ ಒಂದು ಒಂದು ಫಿಕ್ಸ್ಡ್ ಇನ್ಕಮ್ ಬಂದರೆ ಸಾಕು ನಮಗೆ. ನಮ್ಮ ನೀವು ಇನ್ವೆಸ್ಟ್ಮೆಂಟ್ ಮಾಡೋರು ಏನು ನೋಡ್ತೀರಲ್ವ, ಫಸ್ಟು ನಮ್ಮ ಅಮೌಂಟಿಗೆ ಗ್ಯಾರಂಟಿ ಇರಬೇಕು, ಆಮೇಲೆ ಅಮೌಂಟ್ ಮೇಲೆ ಇನ್ವೆಸ್ಟ್ ರಿಟರ್ನ್ಸ್ ಬರೋದು ಪಕ್ಕಾ ಇರಬೇಕು. ನಮ್ಮ ಅಮೌಂಟ್ ಗ್ಯಾರಂಟಿ ಇರಬೇಕು, ಅದ್ರ ಮೇಲೆ ರಿಟರ್ನ್ಸ್ ಪಕ್ಕಾ ಬರಬೇಕು. ಆ ರೀತಿಯೇ ನೋಡ್ತೀರಾ, ಎಲ್ಲರೂ ಕೂಡ ಸಹಜವಾಗಿ ನೋಡ್ತಾರೆ. ಹಾಗಂಥೇಳಿ ಕೆಲವೊಂದೊಂದು ಸಹಕಾರಿ ಬ್ಯಾಂಕ್ಗಳು ಕೂಡ ಭಾಳ ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಬಡ್ಡಿಯನ್ನು ಕೊಡ್ತವೆ ಅಂತ ಬಡ್ಡಿ ಆಸೆಗೋಸ್ಕರ ಕೆಲವೊಂದು ಸಹಕಾರಿ ಬ್ಯಾಂಕ್ಗಳು, ಎಲ್ಲವೂ ಅಲ್ಲ, ಸಹಕಾರಿ ಬ್ಯಾಂಕ್ಗಳು ಕೆಲವೊಂದೊಂದು ಈಗ ಏನು ಮಾಡಿರ್ತಾರೆ ಅಂದರೆ ಸಣ್ಣ ಪುಟ್ಟ ಇನ್ವೆಸ್ಟರು ಐದು ಲಕ್ಷ ಹತ್ತು ಲಕ್ಷ ಈ ರೀತಿಯಾಗಿ ಇಟ್ಟಿರ್ತಾರೆ. ಅಲ್ಲಿ ನಿಮಗೆ ಐದು ಲಕ್ಷದವರೆಗೂ ಕೂಡ ಆರ್ ಬಿ ಐನಿಂದ ಗ್ಯಾರಂಟಿ ಸಿಗುತ್ತೆ, ಐದು ಲಕ್ಷದವರೆಗೂ ವಾಪಸ್ ಕೊಡ್ತಾರೆ. ಬಟ್ ಐದು ಲಕ್ಷದ ಮೇಲ್ಪಟ್ಟು ತೊಗೊಳ್ಳೋದು ಭಾಳ ಕಷ್ಟ ಆಗಿದೆ, ಕೆಲವೊಂದೊಂದು ಮುಚ್ಚೋಗಿದೆ. ಏನಾಗುತ್ತೆ ಅಂದರೆ ಅಲ್ಲಿ ದೊಡ್ಡ ದೊಡ್ಡ ವ್ಯಕ್ತಿಗಳಿಗೆ ನಿಮ್ಮ ಹತ್ರ ಹೆಚ್ಚು ಬ ಬಡ್ಡಿಯನ್ನು ಕೊಟ್ಟು ನಿಮಗೆ ಅಂದರೆ ನಿಮ್ಮ ನಿಮಗೆ ಹತ್ತು ಪರ್ಸೆಂಟ್ ಹತ್ತು ಪರ್ಸೆಂಟ್ ಕೊಡ್ತೀವಿ, ಹನ್ನೆರಡು ಪರ್ಸೆಂಟ್ ಕೊಡ್ತೀವಿ, ಈ ರೀತಿಯಾಗಿ ಇಂಟ್ರೆಸ್ಟನ್ನು ಕೊಡ್ತಾರೆ. ಬಟ್ ಅಲ್ಲಿ ನಿಮಗೆ ಆ ಲೋನ್ ಕೊಟ್ಟಿರ್ತಾರಲ್ಲ, ಕೋಟಿಗಟ್ಟಲೆ ಸಾವಿರಾರು ಕೋಟಿ ಲೋನ್ ಒಬ್ಬರಿಗೆ ಇಬ್ಬರಿಗೆ ಕೊಟ್ಬಿಟ್ಟಿರ್ತಾರೆ. ಅವರಿಗೆ ಇಂಟ್ರೆಸ್ಟು ಹತ್ತು ಹದಿನೈದು ಪರ್ಸೆಂಟು ಇಪ್ಪತ್ತು ಪರ್ಸೆಂಟ್ವರೆಗೂ ಕೂಡ ಇಂಟ್ರೆಸ್ಟ್ ಹಾಕ್ತಾರೆ. ಅವರು ಏನಾದರೂ ನಿಮ್ಮ ಈ ಬ್ಯಾಂಕಿನ ದುಡ್ಡೆಲ್ಲ ಪೂರ್ತಿ ಎತ್ಕೊಂಡು ಓಡೋಗ್ಬಿಟ್ರು ಅಂದರೆ ನೀವು ಕಟ್ಟಿರೋ ಎಫ್ ಡಿ ದುಡ್ಡು ಅಲ್ಲಿ ರಿಸ್ಕಲ್ಲಿ ಇರುತ್ತೆ. ಆದಷ್ಟು ನೀವೇನಾದರೂ ಹೂಡಿಕೆ ಮಾಡ್ತೀರಾ ಅಂದರೆ ಸಹಕಾರಿ ಬ್ಯಾಂಕ್ಗಳನ್ನು ನಿಮಗೆ ಗೊತ್ತಿದ್ದು ಚೆನ್ನಾಗಿದ್ದು ನೂರಾರು ವರ್ಷಗಳಿಂದ ಸಹಕಾರಿ ಬ್ಯಾಂಕ್ಗಳು ಚೆನ್ನಾಗಿ ನಡ್ಕೊ ಬಂದಿದ್ದಾವೆ. ಆದರೆ ಕೆಲವೊಂದು ಬ್ಯಾಂಕ್ಗಳು ರಿಸ್ಕ್ ಇರುತ್ತೆ. ಜಾಸ್ತಿ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಹೋಗಬೇಡಿ, ಮಿನಿಮಮ್ ಐದು ಲಕ್ಷ ಅಷ್ಟೇ ಇನ್ವೆಸ್ಟ್ಮೆಂಟ್ ಮಾಡಿ. ಅಥವಾ ಏನಾದರೂ ನಿಮಗೆ ಪ್ರತಿ ತಿಂಗಳು ಕಟ್ಕೊಂಡು ಹೋಗ್ತೀನಿ ಅಂದರೂ ಏನೇ ಇಂಟ್ರೆಸ್ಟಿಗೆ ನೀವು ಆಸೆ ಪಟ್ಟರು ಐದು ಲಕ್ಷ ಮಾತ್ರ ಇನ್ವೆಸ್ಟ್ಮೆಂಟ್ ಮಾಡಿ. ಸಹಕಾರಿ ಬ್ಯಾಂಕ್ಗಳ ಬಗ್ಗೆ ನಿಮ್ಮ ಮಾಹಿತಿ ನಿಮಗೆ ಉಪಯುಕ್ತ ಅನಿಸಿದರೆ ವಿಡಿಯೋ ನೋಡಿ, ಪೂರ್ತಿ ನೋಡಿ. ನೀವು ಪೋಸ್ಟ್ ಆಫೀಸಲ್ಲಿ ಏನಾದರೂ ಇನ್ವೆಸ್ಟ್ಮೆಂಟ್ ಮಾಡ್ತೀರಾ, ನೀವು ಸ್ಕ್ರೀನಲ್ಲಿ ನೋಡ್ತಾ ಇರ್ಬೋದು. ಪ್ರತಿ ತಿಂಗಳು ನೀವು ಒಂದು ಸಾವಿರ ರೂಪಾಯಿ ಕಟ್ತೀರಾ ಅಂದರೆ ಆರೂವರೆ ಪರ್ಸೆಂಟ್ ಆರ್ ಡಿ ಇಂಟ್ರೆಸ್ಟ್ ಪ್ರಕಾರ ಐದು ವರ್ಷಕ್ಕೆ ನಿಮಗೆ ನೀವು ಕಟ್ಟಿರೋ ಅಮೌಂಟು ಅರವತ್ತು ಸಾವಿರ ರೂಪಾಯಿ, ನಿಮಗೆ ಸಿಗುವಂಥ ಅಮೌಂಟು ಎಪ್ಪತ್ತು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು ರೂಪಾಯಿ, ಹತ್ತು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು ರೂಪಾಯಿ ಜಾಸ್ತಿ ಸಿಗುತ್ತೆ. ಓಕೆನಾ? ಇನ್ ಕೇಸ್ ನೀವೇನಾದರೂ ಎರಡು ಸಾವಿರ ರೂಪಾಯಿ ಅಮೌಂಟ್ ಕಟ್ತೀರಾ ಅಂದರೆ ಪ್ರತಿ ತಿಂಗಳು ಆರೂವರೆ ಪರ್ಸೆಂಟ್ ಬಡ್ಡಿ ಹಂಗೆ ಐದು ವರ್ಷಕ್ಕೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ನೀವು ಕಟ್ಟಿರ್ತೀರಾ, ಇಪ್ಪತ್ತೊಂದು ಸಾವಿರದ ಒಂಬೈನೂರ ಎಂಬತ್ತ್ಮೂರು ರೂಪಾಯಿ ರಿಟರ್ನ್ ಸಿಗುತ್ತೆ, ಒಂದು ಲಕ್ಷದ ನಲ್ವತ್ತೊಂದು ಸಾವಿರದ ಒಂಬೈನೂರ ಎಂಬತ್ತ್ಮೂರು ರೂಪಾಯಿ ಆಗುತ್ತೆ. ಓಕೆನಾ? ಇಲ್ಲಪ್ಪ ಇನ್ನೂ ಸ್ವಲ್ಪ ಜಾಸ್ತಿ ನಾನು ಕಟ್ತೀನಿ, ಪ್ರತಿ ತಿಂಗಳು ನನಗೆ ನಾನು ಹತ್ತು ಸಾವಿರ ರೂಪಾಯಿ ಕಟ್ತೀನಿ ಅಂದರೆ ಐದು ವರ್ಷಕ್ಕೆ ಹತ್ತು ಸಾವಿರ ರೂಪಾಯಿ ಕಟ್ತೀರಾ ಅಂದರೆ ಆರೂವರೆ ಪರ್ಸೆಂಟ್ ಇಂಟ್ರೆಸ್ಟ್ ನನಗೆ ಆರು ಲಕ್ಷ ರೂಪಾಯಿ ನೀವು ಕಟ್ಟಿರ್ತೀರಾ, ಒಂದು ಲಕ್ಷದ ಒಂಬತ್ತು ಸಾವಿರದ ಒಂಬೈನೂರ ಎರಡು ರೂಪಾಯಿ ನಿಮಗೆ ಸಿಗುತ್ತೆ. ಟೋಟಲ್ ನಿಮ್ಮದು ವ್ಯಾಲ್ಯೂ ಬಂದ್ಬಿಟ್ಟು ಅಸಲು ಬಡ್ಡಿ ಎರಡು ಸೇರಿ ಏಳು ಲಕ್ಷದ ಒಂಬತ್ತು ಸಾವಿರದ ಒಂಬೈನೂರ ಎರಡು ರೂಪಾಯಿ ಆಗುತ್ತೆ. ಓಕೆನಾ? ಇದಾಗಿತ್ತು ಈ ಕ್ಷಣದ ಮಾಹಿತಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಪ್ರತಿಯೊಬ್ಬರು ವಿಡಿಯೋಕ್ಕೆ ಒಂದು ಲೈಕ್ ಕೊಡುವ ಮೂಲಕ ಸಪೋರ್ಟ್ ಮಾಡಿ. ಹೊಸದಾಗಿ ಚಾನಲ್ ನೋಡ್ತಿದ್ದೇನೆಂದರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ. Thank you all guys, thank you so much for watching.